SSLCಯ SA 1ರ ಪರೀಕ್ಷೆ ಬಂದುಬಿಟ್ಟು ನಿಮಗೆ 25/9ಕ್ಕೆ ನಡೀತಾ ಇದೆ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ನಲ್ಲಿ. ಸೊ ನಾನು ಆಲ್ರೆಡಿ ಕನ್ನಡದಲ್ಲಿನೂ ಕೂಡ ಭಾಳಷ್ಟು ಕ್ವಶನ್ಸ್ಗಳನ್ನು ಹಾಕಿದ್ದೆ. ಸೊ ಇವಾಗ ನಾನು ಇಂಗ್ಲೀಷ್ನಲ್ಲಿ ನಿಮಗೆ ಏನು ಮಾಡ್ತಾ ಇದ್ದೀನಿ ಅಂತಂದರೆ, ಮೋಸ್ಟ್ ಇಂಪಾರ್ಟೆಂಟ್ ನಿಮ್ಮ ಎಕ್ಸಾಮ್ಗೆ ಬರ್ಬೋದಾಗಿರ್ತಕ್ಕಂಥ ಒಂದು 50 ಮಾರ್ಕ್ಸ್ ಕ್ವಶನ್ಸ್ಗಳನ್ನು ನಾನು ನಿಮ್ಗೆ ಏನು ಮಾಡ್ತೀನಿ, ಹೇಳಿಕೊಡ್ತೀನಿ. ಈ ಪ್ರಶ್ನೆಗಳು ಭಾಳ ಇಂಪಾರ್ಟೆಂಟ್ ಇದ್ದಾವೆ. ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದರೆ ಖಂಡಿತವಾಗಿ ಈ ಪ್ರಶ್ನೆಗಳು ನಿಮ್ಮ ಪರೀಕ್ಷಾ ಪ್ರಶ್ನೆ ಪತ್ರಿಕೆಗಳಲ್ಲಿ ಬರ್ತವೆ. ಸೊ ಫಸ್ಟಿಗೆ 2 ಮಾರ್ಕ್ಸ್ ಕ್ವಶನ್ಸ್ಗಳನ್ನು ಯಾವೆಲ್ಲ ಮೋಸ್ಟ್ ಇಂಪಾರ್ಟೆಂಟ್ ಇದಾವೆ ಅಂತ ನೋಡ್ಕೊಡ್ರಿ. What was the newspaper report read by the father? How did Baleshwara help Roma? How you can say that Don Anselmo was a genius? Nehru chose Ambedkar as the first law minister. Why? Who are the two speakers in the poem Song of India? How they differ? Next, why had Sub-Inspector visited to Mohana's house? Or why the students' march was unusual? Next ಇರೋದು, what can we learn from Dolma's life? Or what a kind of difficulties Dicky Dolma had a face as a young girl ಅಂತಕ್ಕಂಥದ್ದು ಇಲ್ಲಿ ಇತ್ತು. ಇನ್ನು ಇಲ್ಲಿ ನಿಮಗೆ ಇನ್ನಷ್ಟು 2 ಮಾರ್ಕ್ಸ್ ಕ್ವಶನ್ಸ್ಗಳನ್ನು ನಾವು ಹೇಳೋದಾದರೆ, ಎಸ್, ಇಲ್ಲಿರ್ತಕ್ಕಂಥದ್ದು ಸೇಮ್ ಕ್ವಶನ್ಸ್ ರಿಪೀಟ್ ಮಾಡಿದ್ದಾರೆ, ಯಾಕಂದರೆ ಇದು ತುಂಬ ವ್ಯಾಲ್ಯೂಯಬಲ್ ಆಗಿರ್ತಕ್ಕಂಥ ಪ್ರಶ್ನೆ. What was the newspaper report read by the father? How can you say that Baleshwar have great memory? How you say that Don Anselmo was genius? Nehru choose Ambedkar as the first law minister. Why? Next, who are the two speakers in the poem Song of India ಕೇಳಿದ್ದಾರೆ. Why had Sub Inspector visited Mohana's house ಇದೆ. ಆಮೇಲೆ why was the students march was unusual ಇದೆ. What can we learn from Dicky Dolma's life, ಅದು ಕೂಡ ಬಹಳ ಸರಿ ಕೇಳಿದ್ದಾರೆ. How you say that Dicky Dolma's life was sorrowful ಅಂತ ಕೇಳಿದ್ದಾರೆ. ಇನ್ನು ಈ ಪ್ರಶ್ನೆ ಪತ್ರಿಕೆಗಳಲ್ಲಿನೂ ಕೂಡ ನೋಡೋದಾದರೆ ಬಹಳ ಕ್ವಶನ್ಸ್ಗಳು ರಿಪೀಟ್ ಆಗಿದ್ದಾವೆ. ಎಸ್, ಇದೇ ಬಂದಿದೆ. What was the newspaper report ಇದೆ. Great memory, Don Anselmo genius, Nehru choose Ambedkar. Okay, almost ಅಲ್ಲಿ ಏನಾಗತ್ತಪ್ಪ ಅಂದರೆ ಈ ಕ್ವಶನ್ ಪೇಪರ್ಸ್ಗಳಲ್ಲೂ ಈ ಕ್ವಶನ್ಸ್ಗಳು ರಿಪೀಟ್ ಆಗಿದ್ದಾವೆ. ಇನ್ನು 2 ಮಾರ್ಕ್ಸ್ ಕ್ವಶನ್ಸ್ಗಳನ್ನ ನೋಡೇ ಇತ್ತು. ಇನ್ನು 5 to 6 ಸೆಂಟೆನ್ಸಲ್ಲಿ ನೋಡೋದಾದರೆ, ಸೊ ನೋಡ್ಕೊಡ್ರಿ, Narrate how a coward boy became a hero overnight. ಇದನ್ನು ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿ. ಈ ಕ್ವಶನ್ಸ್ ಬಹಳ ಸರಿ ಏನು ಮಾಡಿದಾರೆ, ಕೇಳಿದಾರೆ. ಇಲ್ಲಿ how did Baleshwara save Roma's life ಅಂತ ಇದೆ, ಇದು ಒಂದು ಮಾರ್ಕ್ ಮಾಡ್ಕೊಡ್ರಿ. ಆಮೇಲೆ narrate how a coward boy coward become overnight ಅಂತ ಇದೆ, ಅವು ಎರಡಿತ್ತು. ಇನ್ನು ಯಾವ ಪದ್ಯ ಕೇಳಿದ್ದಾರೆ, I am the land summary prepare ಮಾಡ್ಕೊಡ್ರಿ. ಸೊ ಎಲ್ಲ ಕಡೆನೂ ಕೂಡ I am the land summary ಕೇಳಿದ್ದಾರೆ. ಸೊ 3 ಮಾರ್ಕ್ಸ್ ನಿಮ್ಗೆ ಏನಾಯ್ತಪ್ಪ ಅಂದರೆ ಸಿಕ್ಕಿನೇ ಬಿಡ್ತು I am the ಲ್ಯಾಂಡದಲ್ಲಿ. ಇನ್ನು RCಗಳನ್ನು ನೋಡೋದಾದರೆ ನೋಡ್ಕೊಡ್ರಿ, Your office room is so dusty, ಇದು ಇಂಪಾರ್ಟೆಂಟ್ ಅದ. Next, let us go and help her the he cried, we have made a discovery. Next, you can You say you own me, I wait ಅಂತ ಕೇಳಿದ್ದಾರೆ. ಸೊ ಈ ಕಡೆ ಇರ್ತಕ್ಕಂಥದ್ರಲ್ಲಿ ಇರ್ತಕ್ಕಂಥ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಆರ್ಸಿಗಳನ್ನು ನೋಡೋದಾದರೆ, he was a voracious reader ಕೇಳಿದ್ದಾರೆ. Let us go and help her, he cried. I don't like to have you speak in that manner. You say you own me, I wait ಅಂತಲೇ ಕೇಳಿದ್ದಾರೆ. ಸೊ ಇಲ್ಲಿನೂ ಕೂಡ ಏನಾಗಿದ್ದಾವೆ, ಆಲ್ಮೋಸ್ಟ್ ಆಲ್ ಆರ್ಸಿಗಳನ್ನ ರಿಪೀಟ್ ಮಾಡಿರ್ತಕ್ಕಂಥದ್ದೇ ಇದೆ. ಇನ್ನು ಪ್ರೊಫೈಲ್ ರೈಟಿಂಗ್ ಭಾಳ ಈಸಿ ಇದೆ, ಹೊಟ್ಟೆ ಬಿಟ್ಟು ಬರ್ಲಿಕ್ಕೆ ಹೋಗಬೇಡಿ. ಇದು 6 ಪಾಯಿಂಟ್ಸ್ ಇದಾವೆ. ಇದನ್ನು ಕಂಟಿನ್ಯೂ ಆಗಿ ಏನು ಮಾಡಿರಿ, ಲೈನಲ್ಲಿ ತಗೊಳ್ರಿ. This profile is Mister Rajashekhara, his age is 40, his birth place is Tumakuru, his qualification completed MA B.Ed, his a work place Chamarajanagar. ಹಿಂಗೆ ಏನು ಮಾಡಬೇಕಪ್ಪ ಅಂದರೆ ಕ್ಲೂಸ್ಗಳನ್ನು ಬಳಕೆ ಮಾಡಿ ಕಂಪ್ಲೀಟ್ ಆಗಿರ್ತಕ್ಕಂಥ ಬರೆದ್ರೆ 4 ಮಾರ್ಕ್ಸ್ಗಳನ್ನು ಕೊಡ್ತಾರೆ, 3 ಮಾರ್ಕ್ಸ್ ಕೊಡ್ತಾರೆ. ಆಮೇಲೆ ಇಲ್ಲಿ ಟಾರ್ಟೈಸ್ದ ಒಂದು ಕತೆ ಇದೆ, ಆಮೆ ಕತೆ ಇದೆ ಈ ಕ್ವಶನ್ ಪೇಪರಲ್ಲಿ ಇರ್ತಕ್ಕಂಥದ್ದು. ಇಲ್ಲಿನೂ ಕೂಡ ಟಾರ್ಟೈಸ್ ಸ್ಟೋರಿನ ಕೊಟ್ಟಿದ್ದಾರೆ. ಸೊ ಇದು ಕೂಡ ಟಾರ್ಟೈಸ್ ಸ್ಟೋರಿನೇ ಇರ್ಬೋದು. ಎಸ್, ಅಂದರೆ ಒಂದು ನೀತಿಯುತವಾಗಿರ್ತಕ್ಕಂಥ ಕಥೆಯನ್ನು ನಿಮ್ಮ ಪರೀಕ್ಷೆಯಲ್ಲಿ ಏನು ಮಾಡ್ತಾರಪ್ಪ ಅಂದ್ರೆ ಕೇಳ್ತಾರೆ. ಇನ್ನು ಪದ್ಯಗಳನ್ನು ನೋಡೋದಾದ್ರೆ the quality of mercy, ಇದು ಭಾಳ ರಿಪೀಟ್ ಆಗ್ತಕ್ಕಂಥ ಕ್ವಶನ್ ಇದೆ. ಓಕೆ, the quality of ಮರ್ಸಿದು, ಆಮೇಲೆ it is ಎಂಥ್ರೋನ್ಡ್, ಇವೆರಡೂ ಕೂಡ ಏನಪ್ಪ ಅಂದರೆ ಫಿಕ್ಸ್. ಸೊ ಹೀಗೆ ಬರ್ಕೊಂಡು ಬಿಡಿ. ಸೊ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ರೆ 4 ಮಾರ್ಕ್ಸ್ ನಿಮ್ಗೆ ಏನಾಗ್ತಾವಪ್ಪ ಅಂದರೆ ಸಿಕ್ಕೇ ಸಿಗ್ತಾವ. ಇನ್ನು 4 ಮಾರ್ಕ್ಸ್ ಕ್ವಶನ್ಸ್ ನೋಡೋದಾದ್ರೆ ಗ್ರ್ಯಾಂಡ್ ಮಾ ಕ್ಲೈಮ್ಸ್ ಅ ಟ್ರೀದು ಸಮರಿ ಬ್ಯಾಕ್ವೆಟ್ ಮಾಡ್ಕೊಡ್ರಿ. ಸೊ ಇದು ನಿಮಗೆ ಫಿಕ್ಸ್ ಆಗಿ ಕೇಳೇ ಕೇಳ್ತಾರೆ. 4 ಮಾರ್ಕ್ಸ್ ಇಲ್ಲಿನೂ ಕೂಡ ನಿಮ್ಗೆ ಏನಾಗ್ತದಪ್ಪ ಅಂದರೆ ಬಂದಾಯಿತು. ಎಲ್ಲಿಂದ? ಗ್ರ್ಯಾಂಡ್ ಮಾ ಕ್ಲೈಮ್ಸ್ ಟ್ರೀದಿಂದ. ಇನ್ನು ಸ್ವಲ್ಪ ನಿಬಂಧಗಳನ್ನು ನೋಡೋದಾದರೆ ಚಂದ್ರಯಾನ 3 ಅಭ್ಯಾಸ ಮಾಡಿ, importance of sports and games, use of mobile. So ಇಲ್ಲಿ ಇನ್ನಷ್ಟು ನಾನು ನಿಮಗೆ ಕೊಡ್ತಕ್ಕಂಥ ಎಸ್ಸೇಸ್ಗಳು ಯಾವುದಪ್ಪ ಅಂದರೆ ಪಾಪ್ಯುಲೇಷನ್ ಬಗ್ಗೆ ಒಂದು ಪ್ರಶ್ನೆ ಬರ್ತದೆ. ಅದು ಏರ್ ಆಗಿರ್ಬೋದು, ವಾಟರ್ ಆಗಿರ್ಬೋದು, ನಾಯ್ಸ್ ಆಗಿರ್ಬೋದು, ಮತ್ತು ಮೊಬೈಲ್, ಇಂಟರ್ನೆಟ್, ಯೋಗ ಇವುಗಳ ಬಗ್ಗೆ ನೀವು ಚೆನ್ನಾಗಿ ಏನು ಮಾಡಬೇಕಪ್ಪ ಅಂತಂದರೆ ನಿಬಂಧಗಳನ್ನು ಬರೆಯೋದನ್ನು ಕಲ್ಕೊಡ್ರಿ. ಇನ್ನು ಬಹಳ ಮೋಸ್ಟ್ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಒಂದು ಪರ್ಸ್ನಲ್ ಲೆಟರ್ ಕೇಳ್ತಾರೆ, ಇನ್ನೊಂದು ಆಫೀಸಿಯಲ್ ಲೆಟರ್ಗಳನ್ನು ಕೇಳ್ತಾರೆ. ನಿಮ್ಗೆ ಡೆಡ್ ಈಸಿ ಆಗಿರ್ತಕ್ಕಂಥ ಹಿಂಟ್ಸ್ ಅಂದ್ರೆ ಸೊ ಮೇಲೆ ನಿಮಗೆ ಕೊಡ್ತಿರ್ತಾರೆ, imagine that you are Vihaan Vidya studying in 10th standard government high school Mangaluru ಅಂತ ಇದೆ. ಓಕೆನಾ? ಸೊ ಫಸ್ಟ್ ಏನು ಕೇಳಿದ್ದಾರೆ, write a letter to your father requesting him to send ₹500 to buy a stationery things ಅಂತ ಕೊಟ್ಟಿದ್ದಾರೆ. ನಿಮ್ಮ ಫಾದರ್ಗೆ 500 ರುಪೀಸ್ಗಳನ್ನ ನೀವೇನು ಮಾಡಬೇಕು ಬೇಡ್ತಾ ಸೊ ಒಂದು ಪತ್ರವನ್ನು ಬರಲಿಕ್ಕೆ ಕೇಳಿದ್ದಾರೆ. ಇದು ಪರ್ಸನಲ್ ಲೆಟರ್ ಆಯಿತು. ಇನ್ನು ಅಫಿಷಿಯಲ್ ಲೆಟರ್ಗೆ ಬಂದಾಗ write a letter to the bank manager requesting him to open an account of Canara Bank ಅಂತ ಕೊಟ್ಟಿದ್ದಾರೆ. ಸೊ ಕೆನರಾ ಬ್ಯಾಂಕ್ದಲ್ಲಿ ಇರ್ತಕ್ಕಂಥದ್ದು ನಿಮ್ಮ ಅಕೌಂಟನ್ನು ಓಪನ್ ಮಾಡ್ತಾ ನೀವೇನು ಮಾಡಿ ಅಂದರೆ ಒಂದು ಪತ್ರಗಳನ್ನು ಬರೀರಿ ಅಂತ ಕೇಳಿದ್ದಾರೆ. ಇನ್ನು 100 ಪ್ಯಾಸೇಜ್ ಇರ್ತದೆ, ಇದು ಭಾಳ ಈಸಿಯಾಗಿರ್ತಕ್ಕಂಥದ್ದು. ಇಲ್ಲಿ 4 ಮಾರ್ಕ್ಸ್ಗಳು. ಸೊ 2 ಕ್ವಶನ್ಸ್ ಇದಾವ. ಮೇಲೆ ಇರ್ತಕ್ಕಂಥ ಜಸ್ಟ್ ಕೀ ಪಾಯಿಂಟ್ಸ್ಗಳನ್ನ ಹುಡುಕ್ಯಾಡ್ಕೋತ ಬರೆದ್ರು ಕೂಡ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಒಂದೆರಡೆರಡು ಸೆಂಟೆನ್ಸ್ ಬರೆದ್ರು ನಿಮಗೆ 4 ಮಾರ್ಕ್ಸ್ಗಳು ಸಿಕ್ಕೇ ಸಿಗ್ತಾವೆ. ಆಮೇಲೆ ಗ್ರಾಮರಲ್ಲಾದರೂ ಕೂಡ ವೆರಿ ಈಸಿಯಾಗಿರ್ತಕ್ಕಂಥ ಗ್ರಾಮರ್ ಪಾಯಿಂಟ್ಸ್ಗಳನ್ನೇ ನಾವೇನು ಮಾಡ್ಬೋದು ಇರ್ತದ. ಸೊ ಫಸ್ಟ್ ಮೇನ್ ಹೇಳೋದಂದ್ರೆ ನಿಮಗೆ ಕ್ವಶನ್ ಟ್ಯಾಗ್ ಅದ, ಓಕೆ, ಸೊ ವೆರಿ ಈಸಿಯಾಗಿರ್ತಕ್ಕಂಥ ಕ್ವಶನ್ ಟ್ಯಾಗ್ ಅದ. ಆಮೇಲೆ if clause ಅರ್ಥ ಇರ್ತಕ್ಕಂಥದ್ದು ಅದ. ಆಮೇಲೆ ಲ್ಯಾಂಗ್ವೇಜ್ ಫಂಕ್ಷನ್ಗಳ ಮೇಲೆ ಇರ್ತಕ್ಕಂಥದ್ದು ಅದ. ಆಮೇಲೆ ಇಲ್ಲಿ ಇರ್ತಕ್ಕಂಥದ್ದು ಇನ್ಫಿನಿಟ್. ಇನ್ಫಿನಿಟ್ ಅಂದರೆ ಟೂ ಇರಬೇಕು, ಅದ್ರ ಜೊತೆಗೆ ವರ್ಬ್ ಫಾರ್ಮ್ ಇರಬೇಕು. ಅದನ್ನು ನಾವೇನಂತೀವಿ? ಇನ್ಫಿನಿಟ್ ಅಂತ ಕರಿತೀವಿ. ಇನ್ನು ಕರೆಕ್ಟಾಗಿರ್ತಕ್ಕಂಥ ಫಾರ್ಮ್ ಕೇಳಿರ್ತಾರೆ. ಆಮೇಲೆ ಲಿಂಕರ್ಸ್ಗಳ ಮೇಲೆ ಒಂದು ಪ್ರಶ್ನೆ ಬರ್ತದೆ. ಓಕೆ, ಈ ಬ್ರ್ಯಾಕೆಟ್ನಲ್ಲಿ ಇರ್ತಕ್ಕಂಥದ್ದು ಚೂಸ್ ಮಾಡಿ ಬರೀತಕ್ಕಂಥದ್ದು. ಯಾವ ವರ್ಡ್ಗಳು 1 syllable, 2 syllable, 3 syllable ಇದೆ. ಒನ್ ವರ್ಡ್ ನೋಡ್ಕೊಂಡು ಹೋಗ್ರಿ, ಒನ್ ವರ್ಡ್ ಬರ್ಬೋದು. ಓಕೆ, ಸೊ ಅದು ಕೂಡ ಇಂಪಾರ್ಟೆಂಟ್ ಅದ. ಆಮೇಲೆ ಕರೆಕ್ಟ್ ಫಾರ್ಮ್ ಆಗಿರ್ತಕ್ಕಂಥದ್ದು ಮೇಲೆ ಎರಡು ಪ್ರಶ್ನೆ ಇರ್ತಾವ. ಅಂಡರ್ಲೈನ್ ಮಾಡಿರ್ತಕ್ಕಂಥದ್ದು ಮೇಲೆ ಕ್ವಶನ್ಗಳನ್ನು ಫ್ರೇಮ್ ಮಾಡಬೇಕು. ರವಿ ಅಂತಕ್ಕಂಥದ್ದು ಪಾರ್ಟ್ಸ್ ಆಫ್ ಸ್ಪೀಚಲ್ಲಿ ಏನು ಬರ್ತದ? ನೌನ್ ಬರ್ತದ. ಸ್ಮೈಲ್ ಅನ್ನೋದು, ಸೊ ಇದನ್ನ ಏನು ಕೇಳಿದಾರೆ? ನೌನಲ್ಲಿ ಯೂಸ್ ಮಾಡಿ ಅಂದಾರ. ಕೆಲವೊಂದ್ಸಲ ನೌನಲ್ಲಿ ಕೇಳ್ತಾರೆ, ಕೆಲವೊಂದ್ಸರಿ ವರ್ಬಲ್ಲಿನೂ ಕೂಡ ಕೇಳ್ತಾರೆ. ಆಮೇಲೆ ಪ್ಯಾಸಿವ್ ಸೆಂಟೆನ್ಸನ್ನು ಕೂಡ ನಿಮ್ಗೆ ಏನು ಮಾಡ್ತಾರಪ್ಪ ಅಂದ್ರೆ ಕೊಟ್ಟಿರ್ತಾರೆ. ಇನ್ನು ಎಡಿಟಿಂಗ್ ಸೆಕ್ಷನಲ್ಲಿ ನೋಡೋದಾದ್ರೆ ಕೊಟ್ಟ ಪ್ಯಾಸೇಜಲ್ಲಿನೇ ಕೂಡ ಏನು ಮಾಡಿರ್ತಾರೆ? ಎಲ್ಲಾದರೂ ಕ್ಯಾಪಿಟಲ್ ಲೆಟರ್ ಆಗಿರ್ಬೋದು, ಆಮೇಲೆ ನೌನ್ ಆಗಿರ್ಬೋದು, ವರ್ಬ್ಸ್ ಆಗಿರ್ಬೋದು. ಓಕೆನಾ? ಈ ಥರ ಗ್ರಾಮೆಟಿಕಲ್ ಮಿಸ್ಟೇಕ್ಗಳನ್ನು ಕೊಟ್ಟಿರ್ತಾರೆ, ಅದನ್ನು ಫೈಂಡ್ ಮಾಡಿ ಬರೀತಕ್ಕಂಥದ್ದು ಇರ್ತದೆ. ಸೊ ಈ ವಿಡಿಯೋದಲ್ಲಿ ಸ್ನೇಹಿತರೆ, ನಾನು ಏನು ಮಾಡಿದ್ದೀನಿ ಅಂದರೆ ಒಂದು ಮಿನಿಮಮ್ ಆಗಿ ಒಂದು 40ರಿಂದ 50 ಮಾರ್ಕ್ಸ್ ಕ್ವಶನ್ಸ್ಗಳು ನೀವೇನು ಮಾಡ್ಬೋದು, ಈ ವಿಡಿಯೋದಿಂದ ಈಸಿಯಾಗಿ ನೀವು ಪಡ್ಕೊಳ್ಬೋದು. ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸ್ಗಳನ್ನೇ ನಾನು ಏನು ಮಾಡಿದ್ದೀನಿ, ನಿಮಗೆ ಕೊಟ್ಟಿದ್ದೀನಿ. ಸೊ ಚೆನ್ನಾಗಿ ಸ್ಟಡಿ ಮಾಡಿ, ನಿಮ್ಮ ಎಕ್ಸಾಮ್ಗೆ ಆಲ್ the best.